ಇನ್ನೊಂದು ಏನು ಮಾಡ್ಬೇಕಂದ್ರೆ, ರಾಘವೇಂದ್ರ ಸ್ವಾಮಿಗಳು ಇನ್ನೊಂದು ಇಷ್ಟವಾದದ್ದು ದಾನ ಅಥವಾ ಸೇವೆಯನ್ನು ಮಾಡಬೇಕು. ರಾಘವೇಂದ್ರ ಸ್ವಾಮಿಗಳು ಬಹಳ ಇಷ್ಟವಾದದ್ದು ದಾನಪ್ಪ ಅಂದರೆ ಅನ್ನದಾನ ಆಗಿರ್ಬೋದು. ಯಾರಿಗೆ ಒಂದು ಸಹಾಯ ಮಾಡಲು ಅವ್ರು ಕಷ್ಟದಲ್ಲಿದ್ದಾರೆ ಅಂದರೆ ಸಹಾಯ ನಿಮ್ಮಲ್ಲಿ ಇದ್ದರೆ ನನ್ನ ಹತ್ರ 10 ರೂಪಾಯಿ ಐತಪ್ಪ ಅಂದರೆ 10 ರೂಪಾಯಿ ಸಹಾಯ ಮಾಡಬೇಕಂತಲ್ಲ, ಕನಿಷ್ಠ ಪಕ್ಷ ಒಂದು 2 ರೂಪಾಯಿ ನಾವು 0.01 ಫಸ್ಟ್ ಕಷ್ಟಗಳನ್ನು ಕೂಡ ನಾವು ಪಟ್ಟಿಲ್ಲ. ಏಕೆ ಹೇಳ್ಬೇಕಂತಂದರೆ
ಗುರುಗಳ ತೂಗಿರೆ ಯತಿಕುಲ.
ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ನಾನು ಕೂಡ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ನಮ್ಮ ರಾಯರ ಆಶೀರ್ವಾದದಿಂದ. ಅದೇ ರೀತಿ ನಮ್ಮ ಚಾನಲನ್ನು ವೀಕ್ಷಣೆ ಮಾಡುತ್ತಿರುವ ನಮ್ಮ ಎಲ್ಲರ ರಾಯರ ಭಕ್ತಾದಿಗಳಿಗೂ ಕೂಡ ನಮ್ಮ ರಾಯರು ಅನುಗ್ರಹ ಮಾಡಲಿ ಅಂತಂದು ನಾನು ಕೂಡ ರಾಯರ ಹತ್ರ ಬೇಡಿಕೊಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನೀವು ನೋಡಿರ್ತೀರ, ನಿಮ್ಮ ಮನಸ್ಸಿನಲ್ಲಿ ಸೋಲು, ಹತಾಶೆ, ನೋವು, ದುಃಖ ಎಲ್ಲವೂ ಅಳವಡಿಸ್ಕೊಂಡು ಬಿಟ್ಟಿರ್ತೀರ. ಆದರೆ ನೀವು ಇದನ್ನು ಅಳವಡಿಸ್ಕೊಂಡಾಗೆ ಮಾತ್ರ ರಾಘವೇಂದ್ರ ಸ್ವಾಮಿಗಳು ನಿಮ್ಮ ಮನಸ್ಸಿನಲ್ಲಿ ಔಟರನ್ನು ಕ್ಲೀನ್ ಮಾಡಬೇಕಂತೇಳಿ ರಾಘವೇಂದ್ರ ಸ್ವಾಮಿ ನಿಮ್ಮಲ್ಲಿ ಬರುತ್ತಾರೆ. ಯಾವ ಮನುಷ್ಯನು ದುಃಖದಲ್ಲಿ ನಿಂದಿರುತ್ತಾನೋ, ದುಃಖದಲ್ಲಿ ಬೆಂದಿರುತ್ತಾನೋ, ಆ ಮನುಷ್ಯನ ಜೀವನದಲ್ಲಿ ಮಾತ್ರ ರಾಘವೇಂದ್ರ ಸ್ವಾಮಿಗಳು ಪಾದಾರ್ಪಣೆ ಮಾಡ್ತಾರೆ. ಆ ಮನುಷ್ಯನಿಗೆ ಒಂದು ಸ್ವಚ್ಛವಾಗಿ ಜೀವನವನ್ನು ನಡೆಸಿಕೊಳ್ಳಬೇಕಂತಂತೇಳಿ ರಾಘವೇಂದ್ರ ಸ್ವಾಮಿ ಆ ಮನುಷ್ಯನ ಜೀವನದಲ್ಲಿ ಪಾದಾರ್ಪಣೆ ಮಾಡ್ತಾರೆ. ಯಾರ ಜೀವನದಲ್ಲಿ ರಾಘವೇಂದ್ರ ಸ್ವಾಮಿಗಳು ಪಾದಾರ್ಪಣೆ ಮಾಡೋದಿಲ್ಲ. ಆ ಮನುಷ್ಯ ತುಂಬಾ ನೊಂದಿರ್ತಾನಲ್ಲ, ಆ ಮನುಷ್ಯನ ಜೀವನದಲ್ಲಿ ಮಾತ್ರ ರಾಘವೇಂದ್ರ ಸ್ವಾಮಿಗಳು ಪಾದಾರ್ಪಣೆ ಮಾಡ್ತಾರೆ ಹೊರತಾಗಿ ಯಾರ ಜೀವನದಲ್ಲಿ ರಾಘವೇಂದ್ರ ಸ್ವಾಮಿಗಳು ಸುಮ್ಮನೆ ಯಾರ ಜೀವನದಲ್ಲಿ ಬರುವುದಿಲ್ಲ. ಆದರೆ ನೀವು ನಿಮ್ಮ ಮನಸ್ಸಿನಲ್ಲಿ ದುಃಖ, ನೋವು, ಹತಾಶೆ ಎಲ್ಲವೂ ನಿಮ್ಮ ಮನಸ್ಸಲ್ಲಿ ಇಟ್ಟುಕೊಂಡು ಬಿಟ್ಟಿರ್ತಾರೆ. ನೀವು ಯಾರ ಮುಂದೆ ಹೇಳ್ಕೊಳ್ಳೋಕ್ಕಾಗದೆ, ಯಾರ ಮುಂದೆ ಕೇಳಿ, ಯಾಕಂದರೆ ಎಲ್ಲರ ಮುಂದೆನೇ ಹೇಳ್ಕೊಂಡಾಗ ಅವರು ನಿಮ್ಮ ಮುಂದೆ ದುಃಖತನ ಇರ್ತಾರೆ, ಇನ್ನೊಬ್ಬರ ಮುಂದೆ ಹೋಗಿ ಖುಷಿಯಿಂದ ಬೇರೆಯವ್ರ ಮುಂದೆ ಹೇಳ್ಕೊಂತಾರೆ. ಅದರಿಂದ ನೀವು ಯಾರ ಮುಂದೆ ಕೂಡ ಏನನ್ನು ಹೇಳ್ಕೊಂಡಿರುವುದಿಲ್ಲ, ನನಗೆ ಗೊತ್ತು. ನೀವು ಯಾರ ಮುಂದೆ ಎಲ್ಲೋ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಬಿಟ್ಟಿರ್ತೀರ. ಆದರೆ ನೀವು ಒಂದು ಇದನ್ನೊಂದು ಕೆಲಸ ಮಾಡಿರಿ. ಏನಪ್ಪ ಅಂತಂದರೆ, ರಾಘವೇಂದ್ರ ಸ್ವಾಮಿಗಳು ಅಥವಾ ರಾಘವೇಂದ್ರ ಸ್ವಾಮಿಗಳದ್ದು ಒಂದು ಫೋಟೋ ಅಥವಾ ಒಂದು ವಿಗ್ರಹವನ್ನು ಮುಂದೆ ಇಟ್ಟುಕೊಳ್ಳಿ. ಎಲ್ಲ ಒಂದು ನಿಮ್ಮ ಮನಸ್ಸಿನಲ್ಲಿ ಏನೇನಿದೆ ದುಃಖ ಅಥವಾ ಏನೋ ಒಂದು ದುಃಖ, ಶಾಂತಿ, ಅಶಾಂತಿ ಏನೇನಿದೆ ಎಲ್ಲ ತಡಪಾತ್ರೆ ಏನಿದೆಯೋ ಎಲ್ಲವೂ ರಾಘವೇಂದ್ರ ಸ್ವಾಮಿಗಳ ಹತ್ರ ಒಂದು ಮಗುವಿನಂತೆ ಹೇಳ್ಕೊಳ್ಬಿಡಿ. ನೀವು ಎಲ್ಲವೂ ಮಗುವಿನಂತೆ ರಾಘವೇಂದ್ರ ಸ್ವಾಮಿಗಳ ಹತ್ರ ಹೇಳಿಕೊಂಡಾಗ ನಿಮ್ಮ ಮನಸ್ಸು ಕೂಡ ಹಗುರವಾಗ್ತೈತೆ, ನಿಮ್ಮ ಮನಸ್ಸು ಸ್ವಲ್ಪ ಶಾಂತಿ ಅನಿಸುತ್ತೆ ನಿಮಗೆ. ಅದೇ ರೀತಿ ನೀವು ರಾಘವೇಂದ್ರ ಸ್ವಾಮಿಗಳಿಗೆ ಪೂಜೆ ಮಾಡಬೇಕಾದರೆ ಈ ಮಂತ್ರವನ್ನು ಜಪಿಸಬೇಕು ನೀವು. ಏನಪ್ಪ ಅಂದರೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು ಎನ್ನುತ್ತಾ ಈ ಮಂತ್ರವನ್ನು ನೀವು ಜಪಿಸ್ತಲೇ ಇರಬೇಕು. ನೀವು ಜಪಿಸಬೇಕು. ಜಪಿಸೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ಒಂದು ಶಾಂತಿಯ ಒಂದು ಉದ್ಭವನೆ ಆಗ್ತತೆ. ನೀವು ಪೂಜೆ ಮಾಡಬೇಕಾದ್ರೆ ಈ ಮಂತ್ರವನ್ನು ನೀವು ಜಪಿಸಲೇಬೇಕು. ಅದೇ ರೀತಿ ನೀವು ರಾಯರ ಭಕ್ತರು ಗುರುವಾರ ಪೂಜೆ ಮಾಡಬೇಕಾದ್ರೆ ಬಹಳ ನೀವು ಸ್ವಚ್ಛವಾಗಿ ರಾಘವೇಂದ್ರ ಸ್ವಾಮಿಗಳ ಫೋಟೋಗಳಿಗೆ ಅಲಂಕಾರವನ್ನು ಮಾಡಬೇಕು. ಅಲಂಕಾರ ಅಂತಂದರೆ ಏನು ದೊಡ್ಡ ಅಲಂಕಾರ ಏನು ಬೇಡ. ರಾಘವೇಂದ್ರ ಸ್ವಾಮಿಗಳಿಗೆ ಚೆನ್ನಾಗಿ ಫೋಟೋಕ್ಕೆ ಅಥವಾ ವಿಗ್ರಹಕ್ಕೆ ಅಲಂಕಾರವನ್ನು ಮಾಡಬೇಕು. ಅಲಂಕಾರ ಅಂದರೆ ಏನು ದೊಡ್ಡ ಅಲಂಕಾರ ಏನಲ್ಲ ರಾಘವೇಂದ್ರ ಸ್ವಾಮಿಗೆ ಮಾಡಬೇಕು. ರಾಘವೇಂದ್ರ ಸ್ವಾಮಿ ಫೋಟೋಕ್ಕೆ ಒಂದು ಎರಡು ತುಳಸಿ ಎಲೆಯನ್ನಿಟ್ಟರೆ ಸಾಕು, ಅದೇ ದೊಡ್ಡ ಅಲಂಕಾರ ರಾಘವೇಂದ್ರ ಸ್ವಾಮಿಗಳೇ. ದೊಡ್ಡ ಅಲಂಕಾರ ರಾಘವೇಂದ್ರ ಸ್ವಾಮಿ ಯಾವುದೇ ರೀತಿ ಅವರು ಯೋಚನೆ ಮಾಡಿದವರಲ್ಲ. ರಾಘವೇಂದ್ರ ಸ್ವಾಮಿಗಳಿಗೆ ಎರಡು ತುಳಸಿ ಎಲೆಯನ್ನಿಟ್ಟು ನೀವು ಭಕ್ತಿಯಿಂದ ಹೃದಯದಿಂದ ಪೂಜೆ ಮಾಡಿದರೆ ಸಾಕು, ಅದೇ ದೊಡ್ಡ ಅಲಂಕಾರ ರಾಘವೇಂದ್ರ ಸ್ವಾಮಿಗಳಿಗೆ. ಅದೇ ರೀತಿ ನೀವು ನಿಮ್ಮ ಮನಸ್ಸಿನಲ್ಲಿ ದುಃಖ ಅಥವಾ ಬಹಳ ನಿಮಗೆ ಸಂಕಷ್ಟದಿಂದ ಎದುರಾಗಿರ್ತಾರಲ್ಲ, ಸಂಕಷ್ಟದಿಂದ ಇದ್ದಾಗ ನೀವು ಅವಾಗ ಏನು ಮಾಡಬೇಕಂತಂದರೆ ಒಂದು ರಾಘವೇಂದ್ರ ಸ್ವಾಮಿ ಮಂತ್ರವನ್ನು ಜಪಿಸ್ಬೇಕು. ಅವಾಗ ಏನಪ್ಪ ಅಂದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತೇಳಿ ಜಪಿಸ್ತಾನೆ ಇರಬೇಕು. ಎಷ್ಟಪ್ಪ ಅಂತಂತಂದರೆ ಕನಿಷ್ಠ ಒಂದು ದಿನಕ್ಕೆ ಏನಿಲ್ಲಪ್ಪ ಅಂದರೆ ಒಂದು 108 ಸಲ ಆದರೂ ಜಪನೆ ಮಾಡಿ. ಯಾಕಂದರೆ ಒಂದು ರುದ್ರಾಕ್ಷಿ ಮಾಲೆ ಜಪನೆ ಮಾಡಿದ್ರಲ್ಲ, ಅದೇ ರೀತಿ ಒಂದು ಕನಿಷ್ಠ ಒಂದು 108 ಸಲ ಆದರೂ ಜಪನೆ ಮಾಡಬೇಕಪ್ಪ ಅಂದರೆ ನಿಮ್ಮ ಮನಸ್ಸಿನಲ್ಲಿ ನೋವು ದುಃಖಗಳೆಲ್ಲ ಅದು ಒಂಥರ ಒಂದು ಸಂತೋಷದ ಭಾವನೆ ಬರುತ್ತೆ ನಿಮ್ಮ ಮನಸ್ಸಿನಲ್ಲಿ. ಯಾವ ರೀತಿ ನಿಮ್ಮ ಮನಸ್ಸಿನಲ್ಲಿ ಒಂದು ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳೇ ಆ ಜಪವನ್ನು ಮಾಡ್ತಾ ಹೋಗ್ತಾ ಇದ್ದಂಗಲ್ಲ, ಒಂದು ನಿಮ್ಮ ಮನಸ್ಸಿನಲ್ಲಿ ಏನೋ ಒಂದು ಸಂತೋಷ ಬರ್ತದೆ. ಇದು ಸುಮ್ಮನೆ ಮಾಡಿ ನೋಡಿ, ನೀವು ಪ್ರಯತ್ನ ಮಾಡಿ ನೋಡಿ. ನೀವು ದುಃಖದಲ್ಲಿದ್ದಾಗ ಅಥವಾ ಹತಾಶೆ ನೋವು ಎಲ್ಲ ಇದ್ದಾಗ ನೀವು ಯಾವುದೇ ಒಂದು ಕಾರಣ ನಿಮಗೆ ಗೊತ್ತಿರ್ತದೆ, ನಿಮಗೆ ಯಾವ ಕಷ್ಟ ಇದೆ, ನಿಮಗೆ ಯಾವ ದುಃಖ ಇದೆ ಅಂತ ಅದು ನಿಮಗೆ ಮಾತ್ರ ಗೊತ್ತದು. ನೀವು ಆ ಕಷ್ಟದಲ್ಲಿದ್ದಾಗ ಆವಾಗ ಏನು ಮಾಡಬೇಕಪ್ಪ ಅಂದರೆ ಅದು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಜಪವನ್ನು ಹೇಳ್ತಾ ಇರಿ. ಹೇಳ್ತಾ ಇದ್ರೆ ಒಂದು ಏನೋ ಒಂದು ನಿಮಗೆ ಒಂದು ಖುಷಿ ವಿಚಾರ ನಿಮಗೆ ತಿಳ್ತಾ ಬರ್ತಾ ಇರ್ತದೆ. ನೀವು ಮಾಡಿ ನೋಡಿ. ಅದೇ ರೀತಿ ನೀವು ಇನ್ನೊಂದು ಏನು ಮಾಡ್ಬೇಕಂದ್ರೆ ರಾಘವೇಂದ್ರ ಸ್ವಾಮಿಗಳು ಇನ್ನೊಂದು ಇಷ್ಟವಾದದ್ದು ದಾನ ಅಥವಾ ಸೇವೆಯನ್ನು ಮಾಡಬೇಕು. ರಾಘವೇಂದ್ರ ಸ್ವಾಮಿಗಳು ಬಹಳ ಇಷ್ಟವಾದದ್ದು ದಾನಪ್ಪ ಅಂದರೆ ಅನ್ನದಾನ ಆಗಿರ್ಬೋದು. ಯಾರಿಗೆ ಒಂದು ಸಹಾಯ ಮಾಡಲು ಅವ್ರ ಕಷ್ಟದಲ್ಲಿದ್ದಾರೆ ಅಂದರೆ ಸಹಾಯ ನಿಮ್ಮಲ್ಲಿ ಇದ್ದರೆ ನನ್ನ ಹತ್ರ 10 ರೂಪಾಯಿ ಐತಪ್ಪ ಅಂದರೆ 10 ರೂಪಾಯಿ ಸಹಾಯ ಮಾಡಬೇಕಂತಲ್ಲ, ಕನಿಷ್ಠ ಪಕ್ಷ ಒಂದು 2 ರೂಪಾಯಿನಾದ್ರೂ ಸಹಾಯ ಮಾಡಬೇಕು ಅವರಿಗೆ. ಒಂದು ನಿಮ್ಮಿಂದ ಒಂದು ಅವರಿಗೆ ಏನೋ ಒಂದು ಸಹಾಯ ಆಗ್ಬೇಕು, ಅದು ಅನ್ನದಾನ ಆಗಲಿ ಅದು ದುಡ್ಡಿಂದ ಏನೋ ಒಂದಾಗಲಿ ಸಹಾಯ ಮಾಡ್ಬೇಕು ರಾಯರಿಗೆ. ಅಷ್ಟೊಂದು ದೊಡ್ಡದ ಸಹಾಯ ಅಂತೇನಿಲ್ಲ, ನಿಮ್ಮ ಹೃದಯದಿಂದ ಎಷ್ಟಾದರೂ ಸಹಾಯ ಮಾಡಿದ್ರೆ ಅದು ರಾಯರಿಗೆ ಅರ್ಪಣೆ ಆಗುತ್ತದೆ. ಅದು ರಾಯರಿಗೆ ಇದೊಂದು ಅನ್ನದಾನ ಆಗಲಿ, ರಕ್ತ ಏನೋ ಒಂದು ಸೇವೆಯನ್ನು ಮಾಡಿದಾಗ ಅದು ರಾಯರಿಗೆ ಅರ್ಪಣೆ ಆಗಿಬಿಡ್ತದೆ. ನಿಮ್ಮ ಮನಸ್ಸಿನಲ್ಲಿ ಶ್ರದ್ಧೆ ಮತ್ತು ನಂಬಿಕೆ ತುಂಬಾ ಇರ್ಬೇಕು, ಗಾಢವಾಗಿರ್ಬೇಕು ರಾಘವೇಂದ್ರ ಸ್ವಾಮಿಗಳ ಮೇಲೆ. ನಮ್ಗೆ ಎಷ್ಟೇ ಕಷ್ಟ ಬಂದರೂ ಕೂಡ ರಾಘವೇಂದ್ರ ಸ್ವಾಮಿಗಳು ಇದರಿಂದ ನಮ್ಮನ್ನು ಪಾರು ಮಾಡ್ತಾರೆ ಅಂತ ಹೇಳಿ ದೃಢವಾಗಿ ನಂಬಿಕೆಯನ್ನು ಇಟ್ಟುಕೊಂಡರೆ ಸಾಕು. ನೀವು ರಾಘವೇಂದ್ರ ಸ್ವಾಮಿಗಳು ನಿಮ್ಮ ಖಂಡಿತವಾಗಿ ಇದಂತೂ ಬರೆದಿಟ್ಟುಕೊಳ್ಳಿ, ರಾಘವೇಂದ್ರ ಸ್ವಾಮಿಗಳು ಖಂಡಿತವಾಗಿ ಇದ್ದರೆ ನಿಮ್ಮ ಕಷ್ಟಗಳನ್ನು ಪರಿಹರಿಸಬೇಕಂತೇಳಿ ರಾಘವೇಂದ್ರ ಸ್ವಾಮಿ 700 ವರ್ಷಗಳ ಕಾಲ ನಾನು ಜೀವಂತವಾಗಿ ಇರ್ತೇನಂತೆ, ನಮ್ಮ ಬೃಂದಾವನದಲ್ಲಿ ಇರ್ತೇನೆ ಅಂತ ರಾಘವೇಂದ್ರ ಸ್ವಾಮಿಗಳು ಇರೋದು. ಆದ್ದರಿಂದ ನಿಮ್ಮ ಕಷ್ಟಗಳನ್ನೆಲ್ಲ ರಾಘವೇಂದ್ರ ಸ್ವಾಮಿಗಳ ಹತ್ರ ಹೇಳ್ಕೊಂಡು ನಿಮ್ಮ ಕಷ್ಟಗಳಿಗೆ ಪರಿಹಾರ ಸಿಗುವಂತೆ ರಾಘವೇಂದ್ರ ಸ್ವಾಮಿಗಳ ಬೇಡಿಕೆಯನ್ನು ಇಟ್ಟುಕೊಂಡಿರ್ತೀರಿ. ನೀವು ಸಮಸ್ಯೆಗಳನ್ನ ಇಟ್ಟುಕೊಂಡು ಸೇವೆಯನ್ನು ಮಾಡಿರಿ. ಆದ ಕಾರಣ ನಿಮಗೆ ಸಮಸ್ಯೆಗಳನ್ನೆಲ್ಲ ರಾಘವೇಂದ್ರ ಸ್ವಾಮಿ ಪೂರೈಸುತ್ತಾರೆ ಅಂತ ಎಂಬಕ್ಕಂಥ ಗಾಢವಾಗಿ ನಂಬಿಕೆಯನ್ನು ನೀವು ರಾಘವೇಂದ್ರ ಸ್ವಾಮಿಗಳಿಗೆ ಬಹಳವಾಗಿ ನೀವು ನಂಬಿಕೆಯನ್ನು ಇಟ್ಟುಕೊಂಡಿರಬೇಕು ನೀವು. ಆವಾಗ ಮಾತ್ರ ನಿಮ್ಮಲ್ಲಿ ನಿಮ್ಮ ಸಮಸ್ಯೆಗಳು ಒಂದೊಂದಾಗಿ ಒಂದೊಂದಾಗಿ ನಿಮ್ಮ ಸಮಸ್ಯೆಗಳು ಪೂರ್ಣವಾಗಿ ಸಂಪೂರ್ಣವಾಗಿ ಹೋಗ್ತಾನೇ ಇರ್ತವೆ. ಆದರೆ ನೀವು ಅಂದ್ಕೊಂಡಿರ್ತೀರ ನನಗೆ ಸಮಸ್ಯೆ ಎಷ್ಟು ನಾವು ಪೂಜೆ ಮಾಡಿದ್ರು ಪುನಸ್ಕಾರ ಮಾಡಿದ್ರು ನಾವು ಯಾವುದೇ ರೀತಿ ನಮ್ಗೆ ಇನ್ನೂ ಸಮಸ್ಯೆಗಳು ಇದ್ದಾವೆ ಅಂತಂದರೆ ನೀವು ಒಂದು ಕೆಲಸ ಮಾಡಿ, ಮಂತ್ರಾಲಯಕ್ಕೆ ಹೋಗಿ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಿ ಅಲ್ಲಿ ಒಂದಿನ ಇರಿ.
ಶಾಂತಿ ನಿಮಗೆ ದೊರಕುತ್ತದೆ. ನೀವು ಅಲ್ಲಿ ಗಂಗಾ ನದಿಯಲ್ಲಿ ತುಂಗಾ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಬನ್ನಿ, ನೀವು ಭಾಳ ಚೆನ್ನಾಗಿ ಆಗ್ತದೆ. ನೀವು ಯಾವುದೇ ನೀವು ನೋವು ದುಃಖ ಹತಾಶೆ ತುಂಬಾ ಜಾಸ್ತಿ ಆಗಿಬಿಟ್ಟಿದಪ್ಪ, ನಮಗೆ ನಿತ್ರಾಳ ಆಗಿಬಿಟ್ಟಿದೆ ಅಂತಂದರೆ ಹೋಗ್ರಿ ಮಂತ್ರಾಲಯಕ್ಕೆ ಹೋಗ್ರಿ, ಅಲ್ಲಿ ರಾಯರ ಸೇವೆಯನ್ನು ಮಾಡಿರಿ, ಒಂದಿನ ಇರಿ, ಏನಾಗೋದಿಲ್ಲ. ಎಲ್ಲವೂ ರಾಯರೇ, ನಾವು ಇರದೇ ನಾವು ದೇವರಿಗಾಗಿ ಜಪವನ್ನು ಮಾಡೋಕ್ಕೆ ನಾವು ಹುಟ್ಟಿರೋದು, ನಾವೇನಿಲ್ಲ ನನಗೆ ಶಾಶ್ವತವಾಗಿ ಇರೋದಿಲ್ಲ. ಜಗತ್ತು ನಮಗೆ ಅನಿವಾರ್ಯ ಹೊತ್ತು ನಾವು ಜಗತ್ತಿಗೆ ಅನಿವಾರ್ಯವಲ್ಲ ಅಂತ ನೀವು ಮೊದಲು ತಿಳ್ಕೊಳ್ಬೇಕು. ಆದ್ದರಿಂದ ಯಾವುದೇ ಕಾರಣಕ್ಕೂ ದುಡುಕಿ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ನೀವು ಯಾವುದೇ ಕಾರಣಕ್ಕೂ ದೇವರಿದ್ದಾರೆ, ರಾಯರಿದ್ದಾರೆ ಎಂಬಕ್ಕಂಥದ್ದು ಗಾಢವಾಗಿ ನಂಬಿಕೆಯನ್ನು ಇಟ್ಟುಕೊಂಡು ರಾಯರಿಗೆ ಪೂಜೆ ಮಾಡಿ ನಿಮ್ಮ ಕಷ್ಟಗಳೆಲ್ಲ ಪುಡಿ ಪುಡಿ ಪುಡಿ, ರಾಯರಿಗೆ ಒಂದು ಕಿರಿಗೆ, ಒಂದು ಕಿರಿ ಬರಳಿಗೆ ಸಮ ನಿಮ್ಮ ಕಷ್ಟಗಳೆಲ್ಲ ಎಂಬಕ್ಕಂಥದ್ದು ಇವತ್ತು. ಎದಕ್ಕಂದರೆ ರಾಯರು ಪಟ್ಟಿರ್ತಕ್ಕಂಥ ಕಷ್ಟಗಳಲ್ಲಿ ನಾವು 0.01 ಕಷ್ಟಗಳನ್ನು ಕೂಡ ನಾವು ಪಟ್ಟಿಲ್ಲ. ಏಕೆ ಹೇಳ್ಬೇಕಂತಂದರೆ ರಾಯರು ಸುಮಾರು ಕಷ್ಟಗಳ ಹೇಳ್ಕೇಳಂಗೆ ರಾಯರ ಕತೆಗಳನ್ನು ಕೇಳಿ ನೀವು, ರಾಯರ ಕತೆಗಳನ್ನು ಕೇಳಿ, ರಾಯರ ಬುಕ್ಗಳನ್ನು ಓದಿ, ಸ್ವಲ್ಪ ಸಾಂಗ್ಗಳನ್ನು ಕೇಳಿ, ಅವ್ರು ರಾಯರು ಪಟ್ಟಿರ್ತಕ್ಕಂಥ ಕಷ್ಟಗಳಲ್ಲಿ 0.01% ಕಷ್ಟಗಳನ್ನು ಕೂಡ ನಾವು ಪಟ್ಟಿಲ್ಲ. ಹೇಳ್ಬೇಕಪ್ಪ ಅಂತಂದರೆ ರಾಯರು, ನಾವು ರಾಯರ ಹತ್ರ ಬೇಡಿಕೊಳ್ಬೇಕು, ರಾಯರಿಗೆ ಸೇವೆ ಮಾಡಬೇಕು, ಎಲ್ಲ ಕಷ್ಟಗಳು ಒಡೆದು ಒಡೆದು ಹೋಗುತ್ತವೆ. ಆದ್ದರಿಂದ ನಾನು ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಅನುಗ್ರಹ ಮಾಡಿ ಅಂತ ನಾನು ಕೂಡ ನಮ್ಮ ರಾಘವೇಂದ್ರ ಸ್ವಾಮಿಗಳ ಹತ್ರ ಬೇಡಿಕೆಯನ್ನು ಇಟ್ಟುಕೊಂಡು ನಾನು ಕೂಡ ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನು ಮಾಡ್ತೀನಿ, ಪೂಜೆಯನ್ನು ಮಾಡ್ತೀನಿ. ಆದ ಕಾರಣ ಎಲ್ಲರಿಗೂ ಒಳ್ಳೆಯದಾಗಲಿ, ರಾಯರ ಅನುಗ್ರಹ ಆಗಲಿ ಅಂತಂತ ಹೇಳುತ್ತಾ ನಾನು ನನ್ನ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.